ಛೇ, ಎಂಥ ಕೆಲಸ ಆಗೋಯ್ತು. ಈ ಸರೋಜಕ್ಕ ನಾನು ಕಟ್ತೀನಿ ಕಟ್ತೀನಿ ಅಂತ ಹೇಳಿದ್ದು ಸುಳ್ಳು ಹಂಗಾದ್ರೆ. 65,000 ನಾನು ಎಲ್ಲಿಂದ ತಂದು ಕಟ್ಟಲಿ? 3 ವರ್ಷ ಕಟ್ಟಬೇಕಂತೆ. ಅಯ್ಯೋ ಭಗವಂತ, ಇರ್ಲಾರ್ದೆ ಇರುವೆ ಬಿಟ್ಕೊಂಡ್ರಂತ ಹಂಗಾಯ್ತು ನನ್ನ ಪರಿಸ್ಥಿತಿ. ಏನಪ್ಪ ಮಾಡೋದು? ಈ ಹೆಂಗಸ್ರು ನನ್ನ ಬೆನ್ನಿಂದ ಬಿದ್ದುಬಿಟ್ಟವ್ರಲ್ಲ. ಹಾಂ, ನೋಡಪ್ಪ ರಘುವ, ನೀನು ಕೊಟ್ಟರೆ ಸರಿ, ಇಲ್ಲ ಅಂತಂದ್ರೆ ನಾವು ಗಲಾಟೆ ಮಾಡ್ಬೇಕಾಗ್ತದಪ್ಪ. ಯಾಕ ನಮ್ಮಂತ ಬಡವ್ರ ಹೊಟ್ಟೆ ಮೇಲೆ ಹೊಡಿತೀಯ ನೀನು? ಜಯಮ್ಮ, ಸರೋಜಮ್ಮನ್ ಕಟ್ತೀನಿ ಅಂತ ಹೇಳಿದ್ದಕ್ಕೆ ನಾನು ಈಸ್ಕೊಟ್ಟಿದ್ದು. ಅಯ್ಯಮ್ಮನ ಇಂಥ ಕೆಲಸ ಮಾಡ್ತಾಳೆ ಅಂತ ಯಾರು ಗೊತ್ತು? ನೀವು ನೆನ್ನೆ ಹೋಗಿ ಹೇಳ್ಬೇಕಾಗಿತ್ತಾನೆ ಅಮ್ಮನ್ಕ, ನಾಳೆ ಸಂಘ ಐತೆ, ದುಡ್ಡು ಕಟ್ಟಬೇಕು, ಎಲ್ಲೂ ಹೋಗ್ಬೇಡ ಅಂತ. ಅವತ್ತು ದುಡ್ಡು ಇಸ್ಕೊಂಡೋಗಿ ಹೇಳಿದ್ದೀನಪ್ಪ, ಹಿಂಗೆ ಶನಿವಾರ ಕಟ್ಬೇಕಮ್ಮ ಫಸ್ಟ್ನೇ ಕಂತು ಅಂತ. ನೋಡು, ಬೇಕಾಗಿ ಹಿಂಗೆ ಮಾಡೋಳ ಏನೋ, ಅದೆತ್ತೋದ್ಲ ಅದೇನ್ ಕತೆನೋ. ಆ ಅಮ್ಮನ್ ಬಂದ್ಮೇಲೆ ಈಸ್ಕೊಂಡು ಕಟ್ಟೋಗ್ರಮ್ಮ ಜಂಜಮ್ಮ, ನನ್ನ ಹತ್ರ ಇಲ್ಲ. ಇಲ್ಲ ಅಂತಂದ್ರೆ ನಾವು ಬಿಡಲ್ಲಪ್ಪ, ಬೇಕೇ ಬೇಕು ನಮ್ಗೆ ದುಡ್ಡು. ಸರಿ ನಡೀರಮ್ಮ, ಮನೆ ಹತ್ರ ಕಾಸೈತೆ ಕೊಡ್ತೀನಿ ನಡಿ. ಅಲ್ಲಲೇ ಫಸ್ಟ್ನೇ ಕಂತೆ ಹಿಂಗಂತಂದ್ರೆ ಇನ್ನು 3 ವರ್ಷ ಕಟ್ತಾಳೇನು ಸುಪ್ನಾತಿ? ಹಾಂ, ಅವಳು ಮನೆಗೆ ಬರೋದು ನೋಡ್ಕೊಂಡಿದ್ದೆ ಹೇಳ್ತೀನಿ, ಆಮೇಲೆ ಬಾ, ಇಬ್ಬರು ಸರಿಯಾಗಿ ಮರ್ಯಾದೆ ಮಾಡೋಣ. ಹಂಗೆ ಮಾಡು, ನಿಮ್ಮನೆ ಎದುರುಗಡೆ ಅಂತ ನಮ್ಮ ಮನೆ ಇರೋದು, ಕೂಗು ನನ್ನನ್ನು, ಬತ್ತಿ ನೋಡಿ ಗಾಚಾರ ಬಿಡಿಸ್ತೀನಿ. ಈ ಸರೋಜಿಕ ಎಂಥ ಕೆಲಸ ಮಾಡಿದ್ ನೋಡು, ಹೋಗಿ ಹೋಗಿ ಅಂತ ಅವಳಿಗೆ ಎತ್ಕೊಟ್ರೆ. ಇನ್ನ ಸುಶೀಲಿದ ಏನು ಕತೆನಮ್ಮ? ನೀನು ಹೋಗಿ ಅಮ್ಮ ನನ್ನ ಕೆಲಸ ಅದ ಮನೆಗೆ ನಿನ್ನ ಜೊತೆ ಓಡಾಡ್ಕೊಂಡಿದ್ರೆ ಹೆಂಗೆ? ಅವತ್ತು ಲೀಡ್ರು ಅಂತ ಅನ್ಸ್ಕೊಂಬಿಟ್ಟಿದ್ಯಲ್ಲ ನೀನು, ಅದೇನೋ ಉದ್ಧಾರ ಮಾಡು ಗುಂಪನ. ಅಯ್ಯೋ ನಡಿಯಮ್ಮ ಜಯಮ್ಮ ನಡಿ, ಇವಾಗ ನೀನ್ ತಾನೇ 10,000 ಬೇಕು 20,000 ಬೇಕು ಅಂತ ಇರೋದು, ನಡಿ.
ಅದೇನೇನು ಮಾತಾನ ಮಾಲೆ ಮಾಲೆ. ಅದು ಎಲ್ಲೆಲ್ಲಿಂದ ದುಡ್ಡು ತಂದು ತತ್ತಾನೋ ತತ್ತಲಿ. ಅಲ್ಲ, ನಂಕ ಒಂದು ಮಾತು ತೇದಿರ ಹೋಗಿ ಖಾತೆ ತೋತಾನೆ. ಆ ಅಮ್ಮನಿ ಎಂತವಳು ಅಂತ ಎಪ್ಪಡಿಕೆ ತಿಳಿದ ಬುದ್ಧಿ ತಾ ತಂದಿಡ ಅಂತಾಳೆ. ಅಯ್ಯ ಭಗವಂತ, ದುಡ್ಡು ತತ್ತಿದಾಳ ಏ ಅದು ಮಾತ್ರ ಗೊತ್ತಲ್ಲ. ಏನಿದಾಗ ತಂಪಣೆ ಮಾಡಿ ಎತ್ತಿದ್ದಾಳೆ ಇವಾಗ? ಮನೇಲೂ ಬಿಟ್ಟು ಬಿಟ್ಟು ಬಂದವಳೆ, ಯಾರು ಕೊಡ್ತಾಳೆ ಅಂತ ಯಾವ ನಂಬಿಕೆ ಮೇಲೆ ದುಡ್ಡು ಎತ್ತದವಳೆ? ಬಳ್ಳಿ ಇವತ್ತು ಮನೆಕ.
ಸರಸ್ವತಿ, ಸರಸ್ವತಿ, ಏನು ಅಷ್ಟು ಜನ ಕೂಗ್ತಾ ಇದ್ರು ಹಂಗೆ ಕೂತ್ಕೊಂಡಿದ್ಯಾ? ಹಾಂ,
ಏನಿಲ್ಲಪ್ಪ. ಯಾಕೋ ತಲೆ ನೋತಾತು, ಅದಕ್ಕೆ ತುದಂಡಿದ್ದೀನಿ. ಏನ್ ಹೇಳು, ಏನಿಲ್ಲಕ್ಕೂ.
ಒಂದು 500 ರೂಪಾಯಿ ಕಾಸಿದ್ರೆ ಕೊಡು.
ನನ್ನ ಹತ್ರ ಎಲ್ಲಿ ಬಂತು 500 ರೂಪಾಯಿ? ಈ ನಡುವೆ ನಮ್ಮ ಲಪ್ಪನೂ ತೊತ್ತಿಲ್ಲ. ಹಾ.
ಏ, ನಾನು ಕಾಸು ಇದ್ದಿದ್ದೆಲ್ಲ ಚೀಟಿ ಕಟ್ಬಿಟ್ನೆ. ಹ್ಞೂ, ಏನಕ್ಕನ ಆತೈತೆ ಅಂತ ಅಂದ್ಬಿಟ್ಟು ಚೀಟಿ ಹಾಕಿದ್ವಿ ಒಂದು 50,000ದ್ದು, ಎಲ್ಲ ಕಟ್ಬಿಟ್ಟೆ. ಇವಾಗ ನನ್ನ ಹತ್ರ ಕಾಸಿಲ್ಲ.
ನನ್ನ ಹತ್ರನು ತಾತಿಲ್ಲ ನಗುವ, ಇದ್ದಿದ್ರೆ ನಿಂಕ ತೊಳಕ್ಕೆ ಏನಂತ ಹೇಳಕ ನಗುವ.
500 ರೂಪಾಯಿ ಬೇಕಾಗಿತ್ತು ಸರಸ್ವತಿ, ಅರ್ಜೆಂಟು.
ಅಯ್ಯೋ, ಎಂತ ತತ್ತಾಯಿತು. ಯಾವತ್ತೂ ನೀನ್ ನನ್ನ ಹತ್ರ ತಾತರು ಅಂತ ತೇಲೇ ಇಲ್ಲ, ಇವತ್ತು ತೇಲ್ತಾ ಇದೀಯ ನೋಡು. ನಾನು ನಮ್ಮ ಲಪ್ಪನ ಮನೆ ಕಡೆ ಇವಾಗ ಎತ್ತಾಗಿ ಹೋಗರ ಅಂತ ಹೇಳಿದ್ದಲ್ಲ ನೀನು, ಅದಕ್ಕೆ ನಗು ನಾನು ಹೋದೇ ಇಲ್ಲ ಇವಾಗ ಎತ್ತಾಗಿ. ನಿನ್ನ ಮಂತಕ್ಕೆ ಯಾಕ ನೋವು ಮಾರೋದು? ನಿಂಕಿನ್ನ ದೊಡ್ಡೋರು ಯಾರವ್ರೆ ನಗು ನಂಕ? ಹಾ.
ನೀನೇ ತಾನೇ ನಮ್ಮ ಕತ್ತ ತುತ್ತ ಎಲ್ಲ ನೋಡ್ತಾ ಇರೋದು. ಅದಕ್ಕೆ ನಾನು ಹೋಯಿಲ್ಲ ನಗು, ನನ್ನ ಹತ್ರ ಇಲ್ಲ ನಗು.
ಸರಿ ಬಿಡು. ಕಾರುಣ್ಯ, ಕಾರುಣ್ಯ.
ಏನ್ ಪಪ್ಪ? ಏನ್ ಪಪ್ಪ ಕರೆದ್ರಲ್ಲ?
ಒಂದು 500 ರೂಪಾಯಿ ಕಾಸಿದ್ರೆ ಕೊಡಮ್ಮ.
ಇಲ್ಲ ಪಪ್ಪ, ನನ್ನ ಹತ್ರ ಕಾಸು ಅವತ್ತು ಇದ್ದಿದ್ದ ಕಾಸೆಲ್ಲನೂ ಗೋಲ್ಡ್ ಜ್ಯುವೆಲರಿ ತಗೊಂಬಿಟ್ರಲ್ಲ ಚೈತನ್ಯಗೆ. ನನ್ನ ಹತ್ರ ಇಲ್ಲ ಪಪ್ಪ ಕಾಸು.
ಏಯ್, ನಿನ್ನ ಹತ್ರ ಇಲ್ಲ ಅಂದ್ರೆ ಅಷ್ಟೇ. ಕೊಡು ಒಂದು 500 ರೂಪಾಯಿ ಕಾಸು.
ಇಲ್ಲ ಪಪ್ಪ, ನಿಜವಾಗ್ಲೂ ಇಲ್ಲ ಪಪ್ಪ, ಇಲ್ಲ ನನ್ನ ಹತ್ರ ಕಾಸು. ಬೇಕಾದ್ರೆ ನೀವೇ ನೋಡಿ ಬನ್ರಿ.
ಒಳ್ಳೆ ಕೆಲಸ ಆಗೋಯ್ತಲ್ಲ. ಹಾಂ.
ಏನಕ್ಕ ನಗು ತಾತು ನಿಂಗೆ 500 ರೂಪಾಯಿ? ಮನೆಗೆ ಕಾಫಿ ಪುರಿ, ಈರುಳ್ಳಿ, ಆಲೂಗಡ್ಡೆ, ಟಮಾಟ, ಬೆಳ್ಳುಳ್ಳಿ, ಮೆಂತ್ಕಾಯಿ, ಎಲ್ಲ ಅದಲ್ಲ. ಬೇಳೆಕಾಳು, ತಾತುವೆ, ಬೆಲ್ಲ, ತತ್ತಡೆ ಇವೆಲ್ಲ ಅವಲ್ಲ. ಇವಾಗ ಏನಕ್ಕ ಬೇಕು ನಗು ತಾತು?
ಇವಳೇ ನನ್ನ ನಂಗಿಸ್ತಾವಳ ಇಲ್ಲ ಪ್ರೀತಿಯಿಂದ ಮಾತಾಡ್ತಾವಳ? ಒಂದು ಅರ್ಥ ಆಗ್ತಾ ಇಲ್ಲ ನಂಕ.
ನಗು, ಏನಕ್ಕಂತ ಹೇಳು ನಗು 500 ರೂಪಾಯಿ? ನಗು, ಜಾತವಾಡಲ್ಲ ದಯಾಮನ್ ಬನ್ನವ್ರೆ.
ಹಾ, ಬರ್ಲಿ ಬರ್ಲಿ, ಅವ್ರಿಗೆ ಚೀಟಿ ದುಡ್ಡು ಕಟ್ಬೇಕಾಗಿರೋದು ನಾನು. ಬಂದ ಇರಮ್ಮ, ಜಲ್ಜಮ್ಮ, ಜಯಮ್ಮ.
ಓ, ತೀತಿ ದುಡ್ಡಿ ಹುಡುಕ ಕತ್ತೇಕಾಗಿರೋದು. ತಡಿ ತಡಿ, ಆತು ತತ್ತು.
ಅಲ್ಲಮ್ಮ, 500 ರೂಪಾಯಿಗೆ ಹಿಂಗೆ ದಡಕ್ಕೆ ತಿರ್ಗಿಸ್ತಾಳೆ ನಮ್ಮನ್ನ. ಇಲ್ಲಿಂದ ಅಲ್ಲಿಗ, ಅಲ್ಲಿಂದ ಇಲ್ಲಿಗ. ಹಾಂ, ಇವ್ರು ಪೂರ ಕಟ್ಟಂಗವ್ರಮ್ಮ. ಲೈ, ಇವಾಗ ಆಗೋಯ್ತು. ಸರೋಜಿನ ಹಿಡ್ಕೊಬೇಕು. ಸರೋಜಿನ ಹಿಡ್ಕೊಂಡ್ರೆ ದುಡ್ಡು, ಇಲ್ಲ ಅಂತಂದ್ರೆ ದುಡ್ಡಿಲ್ಲ. ಹಿಡಿಬೇಕು ಸರೋಜಿನ. ಇಂದಮ್ಮ ಜಲ್ಜಮ್ಮ, ದುಡ್ಡಿಂದ. ನಿಮ್ಮ ದುಡ್ಡು ನಿಮ್ಗೆ ಸೇರೈತಮ್ಮ.
ಓ, ದುಡ್ಡು ತೊಟ್ಟವನಲ್ಲ, ಯಾಕನ ಓರಮ್ಮ.
ನಡಿಯಲೇ, ಇನ್ನ ಸುಶೀಲಿಗೆ ಏನೇನು ಕತೆನೋ ನಡಿಯೇ.
ಕಾರುಣ್ಯ, ತಾತನೆಲ್ಲ ಎತ್ತಿದ್ದೀವ್ಯಾ? ಹ್ಞೂ, ಎತ್ತಿಕ್ಕಿದ್ದೀನಮ್ಮ. ಗೊತ್ತಾಡುವ ನಿಮ್ಮ ಅಪ್ಪನ ಕನಕ ಕಾಣ್ಬೋದು, ನಿಮ್ಮ ಅಪ್ಪನ ಬುದ್ಧಿ ಬಡಕು. ಇದೇ ಒಳ್ಳೆ ಚಾನ್ಸ್ ಅಮ್ಮ ಪಪ್ಪಗೆ ಬುದ್ಧಿ ಕಲ್ಸಕ್ಕೆ. ಹ್ಞೂ, ತಾತನವ್ರ ಮನೆಯವ್ರ ಕಣ್ಣೂರೇ ಆಗಲ್ಲ ಈ ನಿಮ್ಮ ಅಪ್ಪನ್ಕ. ಇದೇ ಒಂದು ಚಾನ್ಸು ನೀನು ಹೇಳ್ದಂಗೆ ಬುದ್ಧಿ ಚೆನ್ನಾಗಿ ಕಟ್ಟಬೇಕು.
ಹ್ಞೂ, ಸರಿ ನಮ್ಮ, ಆಯ್ತು. ಸ್ಟೀಲ್ ಪಾತ್ರೆ ಸಮಾನಣ ಬಂದ್ರಣ ಅಕ್ಕ, ಬಂದ್ರಕ್ಕ. ಬಾ ಅಕ್ಕ, ಅಕ್ಕ, ಬಾಕ ಬಾಕ. ನೋಡಕ್ಕ, ಬಾಕಲ್ ಕಾಕ ತಾಣುಗಳೆಲ್ಲ ಅವೇ, ಒಂದೊಂದು ಒಂದೊಂದು ಡಿಸೈನ್ ಅವೇ ಬರಕ. ನಮ್ಮ ಸರೋಜಿ ಒಳ್ಳೆ ವ್ಯಾಪಾರ ಮಾಡಂಗವಳೆ. ಹೇ, ಒಳ್ಳೆ ವ್ಯಾಪಾರ ಏನೋ ನೋಡ್ತಾ ಇರು, ಹೆಂಗ್ ವ್ಯಾಪಾರ ಮಾಡ್ತೀನಿ ಅಂತ ಬಾಯಿ ಮೇಲೆ ಕೈ ಕಂಬೇಕು ನೀನು. ಹ್ಞೂ, ಅದೇನೋ ಮಾಡಮ್ಮ. ಇವಳು ಯಾವಳು ಆವಾಗಿಂದ ಫೋನ್ ಮಾಡ್ತಾನೆ ಅವಳೆ. ಹಲೋ ಹಲೋ, ಲೇ ಸರೋಜಿ, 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 ನೀವು ಫೋನ್ ಮಾಡಿರುವ ಚಂದಾದಾರರು ಫೋನನ್ನು ಸ್ವಿಚ್ ಆಫ್ ಮಾಡಿದ್ದಾರೆ. ಹಲೋ ಹಲೋ ಹಲೋ, ನೀವು ಫೋನ್ ಮಾಡಿರುವ ಚಂದಾದಾರರು ಭಾರತವನ್ನು ಬಿಟ್ಟು ಅಮೆರಿಕ ಸೇರಿದ್ದಾರೆ. ವಾ, ಬೋಲಾದಳು ಈ ಸರೋಜಿ. Hello hello, you shut up, I am not coming, I am going Bengaluru, I am going America. What what, tell me. ಇದ್ಯಾವ ಇಂಗ್ಲೀಷು? ಹಾಂ, ಇದ್ಯಾವ ದೇಶದಾಗ ಮಾತಾಡ್ತಾರೆ ಇಂಗ್ಲೀಷು ನಾಕಾನೆ? Hello hello, you shut up and get out. ಥೂ, ಏನೇನೋ ಹೇಳ್ತದಲ್ಲ ಮಧ್ಯೆ ಅಮ್ಮ ಈ ಫೋನು. ಆವಾಗ ಚುಚ್ಚಾಪ್ ಚುಚ್ಚಾಪ್ ಅಂತ ಬಂತು, ಇವಾಗ ಯಾರೋ ಮಾತಾಡ್ತಾವ್ರೆ, ಏನೇನೋ ಹೇಳ್ತಾವ್ರೆ. ಲೇ, ಮಾತಾಡ್ಸ ಮಾತಾಡ್ಸ, ಇನ್ನ ಕೇಳಿ ಸರೋಜಿ ಎತ್ತೋದ್ಲು ಅಂತ. ಹಲೋ, ಇದು ಸರೋಜಿ ಫೋನು, ನೀವ್ಯಾರು? ಓ, ಸರೋಜಿನ ಹುಡ್ಕೊಂಡು ಫೋನ್ ಮಾಡಿರೋದಾ?
ಹ್ಞೂ ಸರಿ ಸರಿ. ಊನಕ್ಕ ಎಲ್ಲಕ್ಕ ಸರೋಜಿ? ಅಲ್ಲ, ನಿಮ್ಮ ಸರೋಜಿ ಅವಳು ಬಾಯ್ಕ ಮೊನ್ನಾಕ ಅವಳು ಕರಿನಾಗ್ರ ಕಚ್ಚ ಅವಳಕ ಬರಬಾರ್ದು ರೋಗ ಬಂದು ಸಾಪೆ ಸುತ್ಕೊಂಡು ಹೋಗ. ನನ್ನ ಗೋಳು ತಗ್ಲ ಕಿತ್ತೋದಳು. 65,000 ರೂಪಾಯಿ ದುಡ್ಡು ಇಸ್ಕೊಂಡು ಹಾ ಊರು ಬಿಟ್ಟ ಹೋಗೋಳಲ್ಲ. ಅವಳ ಗಾನ ನನ್ನ ಕೈ ಸಿಕ್ಕಿದ್ರೆ ಇವಾಗ ಹಾಕೊಳ್ಳಲ್ಲ ಪ್ಯಾಂಟು ಶರ್ಟು, ಅದನ್ನ ಉದುರ್ಸ್ಬಿಡ್ತೀನಿ. ಅಲ್ಲ, ಕಾಸುಗಳು ಇಸ್ಕೊಂಡು ಹೋಗ ಚೆನ್ನಾಗಿತ್ತು. ಹ್ಞೂ, ಇವಾಗ ಕಾಸುಗಳು ಕಟ್ಬೇಕಂದ್ರೆ ತಪ್ಸ್ಕೊಂಡು ಓಡ್ ಬಂದವಳೆ. ಊರಾಗಿನ ಹೆಂಗಸರೆಲ್ಲ ಸೇರ್ಕೊಂಡು ಅವಳಿಗೆ ಏನ್ ಕೆಲಸ ಕೊಡ್ತೀನಿ ನೋಡು, ಊರಕ್ಕ ಬಾ ಅಂತೇಳು, ಅವಳು ಗ್ರಾಚಾರ ಬಿಡಿಸ್ತೀನಿ. ಈಸ್ಕೊಂಡವಳ ಕರೆಕ್ಟಾಗಿ ಕಟ್ಬೇಕು ತಾನೇ, ಕಿತ್ತೋತನ್ ಸೋತಿ. ಬರ್ಲಿ ಬರ್ಲಿ, ಅವಳಿಗೆ ಊರಕ್ಕ ಬಾ ಅಂತೇಳು. ಓ ಹೇಳ್ತೀನಿ ಹೇಳ್ತೀನಿ, ಸಾಯಂಕಾಲ ಬರ್ತಾಳೆ ಊರಕ್ಕ. ಬರ್ಲಿ. ಇವಾಗ ಆಗೋಯ್ತು. ಆ ರಘು ಅಣ್ಣ ಕಾಸು ಕೊಟ್ಟವನ 500 ರೂಪಾಯಿ, ಮುಂದಿನ ವಾರ ಕಟ್ಟಿಲ್ಲ ಅಂದ್ರೆ ಆವಾಗ ಹೇಳೋದು ಅವಳ್ಕ. ಓ, ರಘು ಕೊಟ್ನೇನ್ ಕಾಸುಗಳ? ಹ್ಞೂ ಕೊಟ್ನ. ಇನ್ನೇನ್ ಬಿಡು, ಆ ರಘುನೇ ಕಟ್ತಾನಲ್ಲ, ಇನ್ಯಾಕ ಸರೋಜಿನಿ ಇಟ್ಕೊಂಡಿರೋದು ನೀವು? ಏನು ವಾರ ವಾರ ಹೋಗ ಅಪ್ಪನ್ ಕೇಳಕತ್ತದ ನಾವ? ಅಯ್ಯೋ, ಒಬ್ಬ ತಮ್ಮನ ಅಕ್ಕನ್ಗ ಅಷ್ಟು ಉಪಕಾರ ಮಾಡ್ಲಾರ್ನ? ಕಟ್ತಾನೆ ಹೇಳಿ ರಘು. ಏನ್ ರಘುಕೇನ್ ದುಡ್ಡೇನ್ ಕಮ್ಮಿಗಾದ? ಹಾ, ದಂಡಿಗಾದ ರಘು ಹತ್ರ ದುಡ್ಡು, ರಘು ಹತ್ರನೇ ಇಸ್ಕೊಂಡ್ರಿ, ಸರೋಜಿ ಕತೆ ಕಟ್ಕೊಂಡ್ರೆ ಆಗಲ್ಲ. ಕೊಡಲ್ಲ ಅಂತಂದ್ರೆ ನಾವೇನ್ ಮಾಡೋದು? ಯಾಕ ಅವತ್ತು ಸೈನ್ ಹಾಕಿಲ್ಲ ಬಂದು? ಸೈನ್ ಹಾಕದಂತಲ್ಲ ರಘು? ಹ್ಞೂ, ಸೈನ್ ಏನೋ ಹಾಕದ್ನು. ಏನೋ ಒಬ್ಬ ಅಕ್ಕನ್ಗೆ ಅಷ್ಟು ಉಪಕಾರ ಮಾಡಲ್ಲ ಅಂತನ? ಮಾಡ್ತಾನೆ, ಕಟ್ತಾನ್ ಬಿಡು. ರಘು ಹತ್ರ ಇಸ್ಕೊ ವಾರ ವಾರ, ಏನ್ ಪರವಾಗಿಲ್ಲ. ಮೌ ಜಯಮ್ಮ ರಘು ಹತ್ರನೇ ಇಸ್ಕ ಅಂತ ಹೇಳ್ತಾಳಮ್ಮ. ಅದ್ಯಾರ ಯಮ್ಮನು? ಏ, ಅವ್ನು ಕೊಡ್ತಾನೆ ಮೋಟನು. ಇವಾಗ ನೋಡ್ದ, ಸ್ಕೂಲ್ ಹತ್ರಿಂದ ಮನಕ, ಮನೆ ಹತ್ರಿಂದ ಸ್ಕೂಲ್ ಹತ್ರಕ್ಕೆ ಎಷ್ಟು ಓಡಾಡ್ತಿದ್ನ. ಅಲ್ಲ, ಅವನ್ಕೇನ್ ಜ್ಞಾನ ಇಲ್ಲ ರಘುಕ ಸೈನ್ ಹಾಕ್ದನ್ಕ? ಅಲ್ಲ, 65,000 ಈಸ್ಕೊಡ್ತಾ ಇದ್ದೀನಿ, ಅವಳೇನ್ ಕೆಲ್ಸಕ್ಕೆ ಹೋತಾಳ, ಕಾರ್ಯಕ್ಕೆ ಹೋತಾಳ, ಎಲ್ಲಿಂದ ತಂದು ಕಟ್ತಾಳೆ ದುಡ್ಡು ಅನ್ನೋ ಆಲೋಚನೆ ಮಾಡೋ ಜ್ಞಾನ ಬೇಡ. ಅವನು ಕಟ್ಟೋದಕ್ಕೆ ಇವಳಿಗೆ ಎತ್ಕೊಟ್ಟಿರೋದು ಬಿಡು. ಹ್ಞೂ, ನಮ್ಮ ಅಕ್ಕನ್ ಚೆನ್ನಾಗಿರ್ಲಿ ಅಂತ ಎತ್ಕೊಟ್ಟವನೆ. ಇನ್ನ ಅವನ ಹತ್ರ ಈಸ್ಕೊಂಡ್ರೆ ಕಾಸುಗಳು. ಸರೋಜಿ ಹತ್ರ ಎಲ್ಲಿ ಬರ್ತದೆ ದುಡ್ಡು? ಯಾರು ಕೊಡ್ತಾರೆ ದುಡ್ಡು ಅವಳ್ಕ? ಎಲ್ಲಿಂದ ಬರ್ತದೆ? ಅವಳೇನ್ ಕೂಲಿ ಕೆಲ್ಸಕ್ಕೆ ಹೋತಾಳ, ಇಲ್ಲ ಅವ್ರ ಮಾವನವ್ರ ಮನೆಗಳ? ಅವಳು ಪಾಡ್ಕೊಳ್ಳಿ ಇರೋದು ಒಬ್ಳೆ ತಾನೇ. ಇನ್ಮೇಲೆ ರಘು ಹತ್ರನೇ ಈಸ್ಕೊಳ್ರಿ ಕಾಸು. ಹ್ಞೂ ಸರಿ, ಸರೋಜಿ ಬಂದ್ರೆ ಅವಳ ಹತ್ರ ಮಾತಾಡ್ತೀನಿ ಬಿಡು. ಹ್ಞೂ ಹ್ಞೂ, ಸಾಯಂಕಾಲ ಬರ್ತಾಳೆ, ಊರನ್ನು ಬಿಟ್ಟು ಹೋಗಲ್ಲ, ಸಾಯಂಕಾಲ ಬರ್ತಾಳೆ, ಮಾತಾಡ್ರಿ ಮಾತಾಡ್ರಿ. ಏನ ಹಂಗ್ ಬಾಯ್ ಬಿಟ್ಕೊಂಡು ನೋಡ್ತಾ ಇದ್ಯಾ? ಏ, ನಮ್ಮೂರಾಗ ಒಂದ್ 50 ಜನಕ್ಕ ಸಂಘದಾಗ ದುಡ್ಡು ಎತ್ಕೊಟ್ಟಿದ್ದೀನಿ. ಹ್ಞೂ, ಇವಾಗ ಹೊಸ ಸಂಘದಾಗ ದುಡ್ಡು ಕೊಡ್ತಾವ್ರಂತೆ, ಅದಕ್ಕ ಚೈನಾಕ್ ಬಾ ಚೈನಾಕ್ ಬಾ ಅಂತ ಕೂಗ್ತಾವ್ರೆ ನನ್ನನ್ನ. ಓ ಹೌದಾ? ಹ್ಞೂ, ಹೋಗ್ಬೇಕಂತೆ ಸೈನಾಕಕ್ಕ. ಹ್ಞೂ ಸರಿ ಆಯ್ತು. ಅಣ್ಣ ಅಕ್ಕ ಬರ್ರಿ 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 ಬರ್ರಿ, ನೋಡೋಣ ಏನ್ ಬೇಕ್ರಣ್ಣ ನಿಮ್ಕ? ತರಕಾರಿ ಹೆಚ್ಚೋದು, ಬಾತ್ರೂಮ್ಗೆ ಹೋಗಕ ಬಕೆಟು, ಡಸ್ಟ್ಬಿನ್ನು, ಪರ್ಕೆ, ಏನ್ ಬೇಕಣ್ಣ? ಜಗ್ಗು, ಚೊಂಬು, ಬಿಂದಿಗೆ ಏನ್ ಬೇಕು ನಿಮ್ಗೆ ಪ್ರತಿಯೊಂದು. ಬರೋಣ ಬರ್ರಿ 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 ಬರ್ರಿ, ಏನ್ ಬೇಕೋ ಅದೆಲ್ಲ ತಕ ಬರೋಣ. ಒಂದು ತಕೊಂಡ್ರೆ ಒಂದು ಫ್ರೀ. ಲೇ ಲೇ, ಲೇ, ಸರೋಜಿ ಅದ್ಯಾಕೆ ಹಂಗಂತ ಇದೆಯಾ? ಲೇ, ಮರ ತಕೊಂಡ್ರೆ ಇನ್ನೊಂದು ಯಾವ್ದನ ಕಿತ್ತೋಗಿರೋ ಪತ್ತೋಗಿರೋ ಮರ ಹಾಕ್ಬಿಟ್ಟು ಅದ್ರ ಜೊತೆ ಕೂಡ ಸುಮ್ಮನೆ. ಅಯ್ಯೋ, ಅಂತವ್ ಯಾವ ಆಫರ್ ಇಲ್ಲೇ, ಹಂಗೆಲ್ಲ ಹೇಳ್ಬೇಡ, ಒಂದ್ ತಕೊಂಡ್ರೆ ಒಂದು ಫ್ರೀ ಅಂತ. ಅಯ್ಯೋ, ನಿನ್ ಮಕ್ ಮುಚ್ಚಾಗ ಹಂಗೆ ಮಾಡ್ತಾರೆ, ನಾನು ಅಂಗಡಿ ಬಾಕ್ಲಕ್ಕ ಮನ್ಕೋಬೇಕಾಗ್ತದ ನೋಡ್ಕ. ಏ ಎಂತದಿಲ್ಲ, ನೀ ಬಾಯ್ ಮುಚ್ಚ. ಅಕ್ಕ, ಅಣ್ಣ, ಅಪ್ಪ, ಅಮ್ಮ, ಅಜ್ಜಿ, ತಾತ ಎಲ್ಲರೂ ಬರ್ರಿ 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 ಬರ್ರಿ. ಏ ವ್ಯಾಪಾರ ಮಾಡುವ, ಒಂದ್ ತಕೊಂಡ್ರೆ ಒಂದು ಫ್ರೀ ಅಂತ ಹೇಳ್ಬೇಡ, ಅಲ್ಲೇ ತಿಕ್ಲೋಳೆ ಲೇ ಸರ್ ಬಿಡ. ಈ ಫಿಗರ್ನ ಎಲ್ಲೋ ನೋಡಿದ್ದೀನಿ. ಅಯ್ಯೋ ಕೃಷ್ಣನು, ವಾ.
ಏನಾಗ ಏನೋ ಒಂದು ತಗೊಂಡ್ರೆ ಒಂದು ಫ್ರೀ ಅಂತ ಕೇಳಿಸ್ತಾ ಇತ್ತು. ಏ ಇಲ್ಲಣ್ಣ, ಅಂಥದ್ದು ಆಫರ್ ಏನಿಲ್ಲ. ಏನೋ ಅಪ್ಪಿ ತಪ್ಪಿ ಅನ್ಬಿಟ್ಟು ಬಿಡು. ಈ ಫಿಗರ್ನ ಎಲ್ಲೋ ನೋಡಿದ್ದೀನಿ ಅಣ್ಣ, ಗ್ಯಾಪ್ಕನೇ ಬರ್ತಾ ಇಲ್ಲಣ್ಣ. ಎಲ್ಲೋ ನೋಡಿದ್ದೀನಿ ಈ ಫಿಗರ್ನ, ಗ್ಯಾಪ್ಕೊ ಬರ್ತಾ ಇಲ್ಲ. ಅಯ್ಯೋ, ಏನು ಮಾಡೋದು? ಅಕ್ಕ, ಯಾವ ಊರಾಗ ನಿಂದು? మాదా కొత్తకోట, కొత్తకోట మాది. ఓ, మీరు తెలుగోళ్ళ? తెలుగోళ్ళు మేము, ఆంధ్రప్రదేశ్ నుంచి వచ్చిండాము. ఏం కావాలా ನನಗೆ? ఏమి వద్దాక, ఇట్లే పేటలోకి వచ్చింది. నిన్ను ఎక్కడో చూసిండానక్క. లేదు లేదు, మాది మదనపల్లి, మదనపల్లితో కొత్తకోట. ಎಲ್ಲೋ ನಮ್ಮ ಸರೋಜಿ ಮಾತಾಡ್ದಂಗೆ ಆಗ್ತದೆ. ನಮ್ಮ ಸರೋಜಿ ಏನು ಇಂಥ ವೇಷ ಆಗ್ತಾಳ? ಏನೋ ಅನುಮಾನ ನೀನಂಕ. ಮುಂದುವರಿಯುವುದು.